ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಎರಡು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಒಂದಂತೇಳಿದರೆ, ನಾವೀಗ ಟೀ ಮಾಡ್ತೇವೆ, ಟೀ ಪೌಡರನ್ನು ಬಿಸಾಡ್ತೇವಲ್ವ, ಆ ಟೀ ಪೌಡರನ್ನು ಯೂಸ್ ಮಾಡಿ ನಾವು ಹೇಗೆ ಮನೆಯಲ್ಲೆಲ್ಲ ನಾವು ಯೂಸ್ ಮಾಡ್ಕೊಳ್ಬೋದು ಅಂತ. ಹಾಗೆಯೇ ಇನ್ನೊಂದು ಅಂತ ಹೇಳಿದರೆ ನಿಂಬೆಹಣ್ಣು. ಈಗ ಬೇಸಿಗೆಗಾಲದಲ್ಲಿ ನಿಂಬೆಹಣ್ಣು ತುಂಬ ನಾವು ಯೂಸ್ ಮಾಡ್ತೇವಲ್ವ. ಒಂದು ನಿಂಬೆಹಣ್ಣು ಶರ್ಬತ್ ಮಾಡ್ತೇವೆ ಅಥವಾ ರೆಸಿಪಿಗೆಲ್ಲ ನಾವು ಯೂಸ್ ಮಾಡ್ತೇವೆ. ಆ ನಿಂಬೆಹಣ್ಣು ಯೂಸ್ ಮಾಡಿದ ಮೇಲೆ ನಾವೇನು ಮಾಡ್ತೇವೆ, ಸಿಪ್ಪೆ ತೆಗೆದು ಡಸ್ಟ್ಬಿನಿಗೆ ಹಾಕ್ತೇವೆ. ಕೆಲವೊಬ್ಬರಿಗೆ ಗೊತ್ತಿರ್ಬೋದು ಅದು ಯೂಸ್ ಮಾಡಲಿಕ್ಕೆ ಸಿಪ್ಪೆಯಿಂದ ನಾವು ಏನೆಲ್ಲ ಮಾಡ್ಕೊಳ್ಬೋದು ಅಂತೇಳಿ. ಖಂಡಿತ ವಿಡಿಯೋ ಫುಲ್ ನೋಡಿ, ತುಂಬ ಉಪಯುಕ್ತವಾಗಿರುವಂಥ ಒಂದು ವಿಡಿಯೋ ಅಂತೇಳಿ ಹೇಳ್ತೇನೆ ನಾನು. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅದೇ ನಾನು ಆವಾಗಲೇ ಹೇಳಿದ ಹಾಗೆ ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದೆ ಅಲ್ಲ, ಈ ಟೀ ಪೌಡರನ್ನು ನಾವು ಈಗ ಟೀ ಮಾಡಿದ ನಂತರ ಅದನ್ನು ನಾವು ಬಿಸಾಡೋ ಬದಲಿಗೆ ನೋಡಿ ಪಾತ್ರೆ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ಬೋದು. ಈಗ ನಾವು ಕೆಲವೊಂದು ಎಣ್ಣೆ ಪಸೆ ಇರುವಂಥ ಪಾತ್ರೆನ ನಾವು ತೊಳಿತೇವಲ್ವ ಸೋಪೆಲ್ಲ ಹಾಕಿ, ಆದರೂ ಸಹ ಒಮ್ಮೊಮ್ಮೆ ಅದು ಹೋಗುವುದಿಲ್ಲ. ಅದಕ್ಕೆ ಎಂತ ಮಾಡ್ಬೇಕು ಹೇಳಿದರೆ, ಈ ಟೀ ಪೌಡರ್ ನಾವು ಸೋಸಿದ್ದು ಟೀ ಪೌಡರ್ ಇರ್ತದಲ್ಲ, ಅದನ್ನೇ ಆ ಪಾತ್ರೆ ಒಳಗಡೆ ಹಾಕಿ ಸ್ವಲ್ಪ ನೀರು ಹಾಕಿ ನೀವು ಸ್ವಲ್ಪ ಕುದಿ ತರಿಸ್ಕೊಳ್ಬೇಕು, ಬಿಸಿ ಮಾಡ್ಕೊಳ್ಬೇಕು. ಹಾಗೆ ಮಾಡೋದ್ರಿಂದ ಅದರಲ್ಲಿರುವಂತಹ ಕಲೆ ಎಲ್ಲ ಹೊರಟು ಹೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನು ಮುಂದೆ ಇದು ಟೀ ಸೋಸಿದ ಇದನ್ನೆಲ್ಲ ನೀವು ಟೀ ಪೌಡರನ್ನು ಬಿಸಾಡಲಿಕ್ಕೆ ಹೋಗಬೇಡಿ, ಖಂಡಿತ ಯೂಸ್ ಮಾಡಿ ನೋಡಿ. ಸೆಕೆಂಡ್ ಟಿಪ್ ಬಂದು, ಈ ಟೀ ಅಂದರೆ ಟೀ ಮಾಡಿದ್ದ ಉಳಿದಿರುವಂಥ ಪುಡಿಯಿಂದ ನೀವು ಸೋಸಿರ್ತೀರಲ್ವ, ಅಂದರೆ ನೀವು ಸಕ್ಕರೆ ಹಾಕಿರಬಾರ್ದು. ಒಂದು ವೇಳೆ ನೀವು ಸಕ್ಕರೆ ಹಾಕಿ ಟೀ ಮಾಡಿದ್ದಿದ್ರೆ ಆ ಟೀ ಪೌಡರನ್ನು ಒಮ್ಮೆ ಕ್ಲೀನಾಗಿ ತೊಳಿಬೇಕಾಗ್ತದೆ. ಸಕ್ಕರೆ ಹಾಕದೇ ಮಾಡ್ತಿರಲ್ಲ, ಅದು ತುಂಬ ಒಳ್ಳೆಯದು. ಆ ಟೀ ಪೌಡರನ್ನು ಸ್ವಲ್ಪ ನೀರು ಹಾಕಿ ಪುನಃ ನೀವು ಕುದಿ ತರಿಸ್ಕೊಳ್ಳಿ. ಅದು ಆರಿದ ನಂತರ ನೀರನ್ನು ಸೋಸಿ ಮತ್ತು ಒಂದು ಬಟ್ಟೆಯನ್ನು ಒದ್ದೆ ಮಾಡಿ ನೀವು ನೆಲ ಎಲ್ಲ ಒರೆಸ್ಕೊಳ್ಬೋದು. ನೆಲ ಅಥವಾ ಕಿಚನ್ ಇದು ಟ್ಯಾಬ್ ನಾವೆಲ್ಲ ಒರೆಸ್ಕೊಳ್ಬೋದು. ಆಗ ಅಂದರೆ ಅದು ಒರೆಸೋದ್ರಿಂದ ಈ ಸೊಳ್ಳೆ ಆಗಲಿ ಅಥವಾ ನೊಣ ಆಗಲಿ ಅದೆಲ್ಲ ಬರೋದೇ ಇಲ್ಲ. ಅಂದರೆ ಆ ಟೀ ಇದರದ್ದು ನೀರಿದು ಇದಕ್ಕೆ ಪರಿಮಳಕ್ಕೆ ಅದಕ್ಕೆ ಆಗೋದಿಲ್ಲ ಅದು. ಹಾಗಾಗಿ ನೋಡಿ, ಅದು ಬಿಸಾಡೋ ಬದಲಿಗೆ ನಾವು ಈ ಕುದಿ ತರಿಸಿ ಆ ನೀರಿಂದ ನಾವು ನೆಲ ಒರೆಸ್ಕೊಳ್ಬೋದು. ಒಂದು ಬಟ್ಟೆನ ಒದ್ದೆ ಮಾಡಿ ನೆಲ ಒರೆಸ್ಕೊಳ್ಬೋದು ಅಥವಾ ಕಿಚನಲ್ಲಿ ಸಹ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ಎರಡು ಹೇಳಿದೆ ನಿಮಗೆ, ಈ ಟೀ ಸೊಪ್ಪು ಬಿಸಾಡೋ ಬದಲಿಗೆ ಎಷ್ಟು ಯೂಸ್ ಮಾಡ್ಕೊಳ್ಬೋದು ಅನ್ನೋದೊಂದು ಪಾತ್ರೆ ತೊಳಿಬೋದು, ಒಂದು ನೆಲ ಒರೆಸ್ಕೊಳ್ಬೋದು. ಬಂದು ಈಗ ನಮಗೆ ಗಾಯ ಎಲ್ಲ ಆಗ್ತದಲ್ಲ, ಒಮ್ಮೊಮ್ಮೆ ಗಾಯ ಬೇಗ ಒಣಗುದಿಲ್ಲ. ಅದಕ್ಕೆ ಸಹ ನೀವು ಈ ಟೀ ಪುಡಿಯನ್ನು ನೀವು ಅಂದರೆ ಕುದಿಸಿರುವಂಥ ನೀರನ್ನು ನೀವು ಯೂಸ್ ಮಾಡ್ಬೋದು. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂತೇಳಿ ಒಂದು ಅಂಶ ಇರ್ತದೆ. ನೀವು ಅದಕ್ಕೆ ಎಂತ ಮಾಡಬೇಕು ಹೇಳಿದರೆ, ಒಂದು ವೇಳೆ ನಾನು ಆವಾಗಲೇ ಹೇಳಿದೆ, ನೀವು ಶುಗರ್ ಹಾಲೆಲ್ಲ ಹಾಕಿದಿದ್ರೆ ಒಮ್ಮೆ ಕ್ಲೀನಾಗಿ ತೊಳೆದು ಬಿಡಿ. ಆಮೇಲೆ ನೀವು ನೀರು ಹಾಕಿ ಪುನಃ ಅದನ್ನು ಕುದಿ ತರಿಸ್ಕೊಳ್ಳಿ. ಕುದಿ ಬಂದ ನಂತರ ಆರ್ತದಲ್ಲ, ಆರಿದ ನಂತರ ಪುನಃ ಸೋಸಿ ಆ ನೀರನ್ನು ನೀವು ಒಂದು ಕ್ಲೀನಾಗಿರುವಂಥ ಕಾಟನ್ ಆಗಲಿ ಅದರಲ್ಲಿ ಸ್ವಲ್ಪ ಡಿಪ್ ಮಾಡಿ ಎಲ್ಲಿ ನಿಮಗೆ ಗಾಯ ಆಗಿ ನೋಡಿ ಅಲ್ಲಿ ನೀವು ಆ ಕಾಟನಿಂದ ಸ್ವಲ್ಪ ಒರೆಸ್ಬೋದು. ಹಾಗೆ ಮಾಡ್ತಾ ಬಂದರೆ ಗಾಯ ಸಹ ಬೇಗ ವಾಸಿ ಆಗ್ತದೆ. ನೆಕ್ಸ್ಟ್ ಬಂದು ಇದು ಕೂದಲಿಗೆ ತುಂಬ ಒಳ್ಳೆಯದು ಅಂತ ಎಲ್ರಿಗೂ ಸಹ ಗೊತ್ತಿದೆ ಅಲ್ವಾ. ಅಂದರೆ ನಾವೀಗ ಟೀ ಡಿಕಾಕ್ಷನ್ ಮಾಡಿ ಮೆಹಂದಿಗೆ ಯೂಸ್ ಮಾಡ್ತೇವೆ ಅಥವಾ ತಲೆ ಕೂದಲಿಗೆ ಸಹ ಹಾಕ್ತೇವೆ. ಈಗ ಟೀ ಮಾಡಿ ಉಳಿದಿರುವಂಥ ಟೀ ಪೌಡರಿಂದ ಸಹ ನಮಗೆ ಕೂದಲಿಗೆ ಕಂಡೀಷ್ನರ್ ಆಗಿ ಸಹ ನಾವು ಯೂಸ್ ಮಾಡ್ಬೋದು. ಸೇಮ್ ನೀವು ಒಂದು ವೇಳೆ ಸಕ್ಕರೆ ಹಾಕಿದಿದ್ರೆ ಕ್ಲೀನಾಗಿ ತೊಳೆದು ನೀವು ಪುನಃ ಕುದಿ ತರಿಸ್ಕೊಳ್ಬೇಕಾಗ್ತದೆ. ಒಂದು ವೇಳೆ ಸಕ್ಕರೆ ಹಾಕದೇ ಇದ್ದರೆ ಅದೇ ಟೀ ಪುಡಿಯನ್ನು ಕ್ಲೀನಾಗಿರುವಂಥ ನೀರಲ್ಲಿ ಕುದಿ ತರಿಸ್ಕೊಳ್ಳಿ. ಕುದಿ ತರಿಸಿ ಆರಿದ ನಂತರ ಅದನ್ನು ಸೋಸ್ಕೊಳ್ಳಿ. ಸೋಸಿದ ನಂತರ ಆ ನೀರಿಂದ ನೀವು ತಲೆಯನ್ನು ವಾಶ್ ಮಾಡ್ಕೊಳ್ಬೋದು. ಇದು ಕಂಡೀಷ್ನರ್ ಹಾಗೆ ನಮ್ಮ ತಲೆ ಕೂದಲಿಗೆ ಕೆಲಸ ಮಾಡ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನು ಮುಂದೆ ಟೀ ಡಿಕಾಕ್ಷನ್ ಅಥವಾ ಅಂದರೆ ಮಾಡಿದರೆ ನೀವು ಆ ಟೀ ಪೌಡರನ್ನು ಬಿಸಾಡಲಿಕ್ಕೆ ಹೋಗಬೇಡಿ. ನಿಮಗೆ ಇಷ್ಟೆಲ್ಲ ನಾನು ಹೇಳಿದೆ ಅದನ್ನು ಎಲ್ಲ ಹೇಗೆ ಯೂಸ್ ಮಾಡ್ಬೋದು ಅಂತೇಳಿ. ಖಂಡಿತ ನಿಮಗೆಲ್ಲರಿಗೂ ಸಹ ಇದು ಉಪಯೋಗ ಆಗ್ತದೆ ಅಂದ್ಕೊಳ್ತೇನೆ. ಆಮೇಲೆ ನೆಕ್ಸ್ಟ್ ಇನ್ನು ನಿಂಬೆಹಣ್ಣಿನ ಸಿಪ್ಪೆಯಿಂದ ನಾವು ಏನೆಲ್ಲ ಹೇಗೆಲ್ಲ ನಾವು ಉಪಯೋಗಿಸ್ಕೊಳ್ಬೋದು ಅನ್ನೋದು ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ನಿಂಬೆಹಣ್ಣಿನ ಸಿಪ್ಪೆಯಿಂದ ಅಂತೇಳಿದರೆ ಈಗ ನಮ್ಮನೇಲಿ ಈಗ ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆ ಅಥವಾ ಸ್ವಲ್ಪ ಸುಟ್ಟೋಗಿರುವಂಥ ಪಾತ್ರೆ ಎಲ್ಲ ಇರ್ತದಲ್ಲ, ಅದನ್ನು ಸಹ ಅಂಥ ಒಂದು ಕಲೆಯನ್ನು ಸಹ ತೆಗೆಯುವಂಥದ್ದು ಒಂದು ಈ ನಿಂಬೆಹಣ್ಣಿನ ಸಿಪ್ಪೆಯಲ್ಲಿದೆ. ಏನು ಮಾಡಿ ಹೇಳಿದರೆ, ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಅದು ಹಿತ್ತಾಳೆ ಪಾತ್ರೆ ಎಲ್ಲ ಯಾವುದೆಲ್ಲ ಇರ್ತದೆ ನೋಡಿ, ಅದೆಲ್ಲ ಆ ನೀರಲ್ಲಿ ಹಾಕಿ. ನೀರಲ್ಲಿ ಹಾಕಿ ನಿಂಬೆಹಣ್ಣಿನ ಸಿಪ್ಪೆ ಇರ್ತದಲ್ಲ ಅದನ್ನೆಲ್ಲ ಸಹ ಅದರಲ್ಲೇ ಹಾಕಿ, ಆ ನೀರಲ್ಲಿ ಹಾಕಿ ಆಮೇಲೆ ಸ್ವಲ್ಪ ನೀವು ಕುದಿ ತರಿಸ್ಕೊಳ್ಳಿ. ಕುದಿ ತರಿಸೋದ್ರಿಂದ ಏನಾದರೂ ಒಂದು ಕಲೆ ಇದ್ದರೆ ಅದೆಲ್ಲ ಸಹ ಹೊರಟು ಹೋಗ್ತದೆ. ಮತ್ತು ಸ್ವಲ್ಪ ಒಂಥರ ಎಣ್ಣೆ ಪಸೆ ಏನಾದರೂ ಇದ್ದರೆ ಅದೆಲ್ಲ ಇದ್ದರೆ ಜಿಡ್ಡು ಇರ್ತದಲ್ಲ, ಅದಿದ್ದರೂ ಸಹ ಹೊರಟು ಹೋಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಮತ್ತು ಇದು ಹಿತ್ತಾಳೆ ಪಾತ್ರೆ ಎಲ್ಲ ತುಂಬ ಶೈನಿಂಗ್ ಬರ್ತದೆ. ಈಗ ನಾವು ನಿಂಬೆಹಣ್ಣು ಅದು ಸಿಪ್ಪೆ ಇದ್ದರೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಎಲ್ಲ ನಾವು ತಿಕ್ತೇವಲ್ವ, ಉಪ್ಪು ಹಾಕಿ ತಿಕ್ಕಿದ್ರೂ ಸಹ ಒಮ್ಮೊಮ್ಮೆ ಹೊರಟು ಹೋಗೋದಿಲ್ಲ. ಅಂದರೆ ಸ್ವಲ್ಪ ಜಿಡ್ಡೆಲ್ಲ ಇದ್ದರೆ ಅದರ ಬದಲಿಗೆ ನೀವು ಈ ಥರ ನೀರು ಬಿಸಿ ಮಾಡಿ ಅದರಲ್ಲಿ ಹಾಕಿ ಆ ಪಾತ್ರೆ ಜೊತೆಯಲ್ಲೇ ಅದನ್ನು ನೀವು ಕುದಿ ತರಿಸ್ಕೊಂಡ್ರೆ ಪಾತ್ರೆ ಸಹ ಕ್ಲೀನ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಅಲ್ಲಿ ತುಂಬ ಸ್ಮೆಲ್ ಬರ್ತಾ ಇರ್ತದಲ್ಲ, ಒಮ್ಮೊಮ್ಮೆ ಮೊಸರು ಚೆಲ್ಲು ಹೋಗಿರ್ತದೆ ಅಥವಾ ಏನಾದರೂ ನಾವು ನೀರುಳ್ಳಿ ಅಂಥದ್ದೆಲ್ಲ ಇಟ್ಟಾಗ ಸ್ವಲ್ಪ ಸ್ಮೆಲ್ ಬರ್ತಾ ಇರ್ತದೆ. ಆ ಟೈಮಲ್ಲಿ ಸಹ ನೀವು ಈ ನಿಂಬೆಹಣ್ಣಿನ ಸಿಪ್ಪೆ ಎಲ್ಲ ಇರ್ತದಲ್ಲ, ಫ್ರೆಶ್ ಆಗಿರುವಂಥ ನಿಂಬೆಹಣ್ಣಿನ ಸಿಪ್ಪೆಯನ್ನು ನೀವು ಫ್ರಿಜ್ಜಲ್ಲಿ ಇಡಿ. ಅದನ್ನು ನೀವು ಮಾತ್ರ ನೀವು ಡೈಲಿ ಡೈಲಿ ಅಂತೇಳಿದರೆ ಒಂದು 2-3 ದಿನಕ್ಕೊಮ್ಮೆ ಆದರೂ ನೀವು ಚೇಂಜ್ ಮಾಡ್ತಾ ಇರಬೇಕು. ಅದಂತೇಳಿದರೆ ಅದರಲ್ಲಿರುವಂಥ ಒಂದು ಕೆಟ್ಟ ಒಂದು ವಾಸನೆ ಏನಾದರೂ ಇದ್ದರೆ ಅದು ಎಳ್ಕೊಳ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ನೀವು ಇದನ್ನು ತುರಿದು ಫ್ರೆಶ್ ಆಗಿರುವಾಗಲೇ, ಅಂದರೆ ನಿಂಬೆಹಣ್ಣು ಸಿಪ್ಪೆ ನೀವು ಹಿಂಡಿ ಇಡ್ತೀರಲ್ಲ ತುಂಬ ದಿನದ್ದಲ್ಲ, ಅದೇ ದಿನ ನೀವು ಅದನ್ನು ತುರಿದು ಇಟ್ಕೊಳ್ಳಿ. ಆ ತುರಿದು ಇಟ್ಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ, ಈಗ ಬೇಕ್ರಿದು ಕೆಲವೊಂದು ತಿಂಡಿಯೆಲ್ಲ ಮಾಡ್ಕೊಳ್ಳುವಾಗ ಈ ನಿಂಬೆಹಣ್ಣಿನ ಸಿಪ್ಪೆದು ಪುಡಿ ಬೇಕಾಗ್ತದೆ. ಅದನ್ನು ನೀವು ಸ್ಟೋರ್ ಸಹ ಮಾಡಿ ಇಟ್ಕೊಳ್ಬೋದು. ಅದು ಬೇಕಂತ ಹೇಳಿದಾಗ ನಮಗೆ ತಕ್ಷಣ ಅದನ್ನು ಉಪಯೋಗಿಸ್ಕೊಳ್ಬೋದಲ್ವ.
ಇದು ಖಾಲಿ ಪಾತ್ರೆ ತೊಳಿಲಿಕ್ಕೆ, ಫ್ರಿಜ್ ಕ್ಲೀನ್ ಮಾಡಲಿಕ್ಕೆ ಅದಕ್ಕೆ ಮಾತ್ರ ಅಲ್ಲ. ಆಮೇಲೆ ಇದನ್ನು ನೀವು ನಿಮ್ಮ ಗಾರ್ಡನಿಗೆ ಸಹ ಯೂಸ್ ಮಾಡ್ಬೋದು. ಗಾರ್ಡನಲ್ಲಿ ನಾವೀಗ ಗಿಡ ಎಲ್ಲ ನೆಟ್ಟಿರ್ತೇವೆ ನೋಡಿ, ಬಸವನ ಹುಳು ಮತ್ತು ಗೊಂಡೆ ಹುಳ ಅಂತೆಲ್ಲ ಹೇಳ್ತಾರೆ. ಅಂಥ ಹುಳಗಳಿಗೆ ಸಹ ಇದೊಂದು ಮೆಡಿಸಿನ್ ಅಂತಲೇ ಹೇಳ್ತೇನೆ ನಾನು. ಇದನ್ನು ನೀವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಬೋದು, ಇಲ್ಲ ತುರಿಬೋದು. ಹಾಗೆ ಮಾಡ್ತಿರಲ್ಲ, ಅದನ್ನು ನೀವು ಗಿಡದ ಸುತ್ತ ನೀವು ಹಾಕ್ಕೊಳ್ಳಿ. ಆಗ ಅಂಥದ್ದು ಹುಳ ಎಲ್ಲ ಬರುವುದಿಲ್ಲ, ಮತ್ತು ಗಿಡ ತುಂಬ ಹೆಲ್ದಿಯಾಗಿ ಒಂದು ಬೆಳವಣಿಗೆ ಆಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಹಾಗೆಯೇ ಇನ್ನು ನೆಕ್ಸ್ಟ್ ಕೆಲವೊಂದು ಹೇಳ್ತೇನೆ. ಮತ್ತೆ ಒಂದು ನಾನು ಅದರದ್ದು ಲಿಕ್ವಿಡ್ ಸಹ ಮಾಡಿದ್ದೇನೆ, ಆ ವಿಡಿಯೋ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ, ಖಂಡಿತ ನೋಡಿ. ಎಲ್ಲರ ಮನೆಯಲ್ಲಿ ಸಹ ಮೈಕ್ರೋ ಇರ್ತದಲ್ಲ, ಮೈಕ್ರೋ ಸಹ ಕೆಲವೊಮ್ಮೆ ಸ್ಮೆಲ್ ಸಹ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದರಲ್ಲಿ ನಾವೀಗ ನಾನ್ ವೆಜ್ ಆ ಥರ ಎಲ್ಲ ಮಾಡಿದಾಗ ಅಥವಾ ಸುಟ್ಟೋಗಿರೋದೇನಾದರೂ ಅಂಥದ್ದೆಲ್ಲ ಸ್ಮೆಲ್ ಬರುವಾಗ ಸಹ ನೀವು ಒಂದು ಪಾತ್ರೆಯಲ್ಲಿ ನೀರು ತಗೊಳ್ಳಿ. ನೀರು ತಗೊಂಡು ಅದರಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ಸಿಪ್ಪೆ ಹಾಕಿ, ಹಾಗೆಯೇ ನೀವು ಮೈಕ್ರೋನಲ್ಲಿ ಇಟ್ಟು ನೀವು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೋದು. ಬಿಸಿ ಮಾಡೋದ್ರಿಂದ ಅದರಲ್ಲಿರುವಂಥ ಕೆಟ್ಟ ಏನಾದರೂ ವಾಸನೆ ಎಲ್ಲ ಇದ್ದರೆ ಅದು ಎಳ್ಕೊಳ್ತದೆ. ಅದರಲ್ಲಿ ನೀರು ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗುವಾಗ ನೀವು ಮೈಕ್ರೋ ಆಫ್ ಮಾಡಿ, ಅದರ ನಂತರ ಬಟ್ಟೆಯಿಂದ ಅದನ್ನೆಲ್ಲ ನೀವು ತೆಗಿತೀರಲ್ಲ, ಮತ್ತೆ ಎಲ್ಲ ಸ್ವಿಚ್ ಎಲ್ಲ ಆಫ್ ಮಾಡಿ ಒಣಗಿದ ಬಟ್ಟೆಯಿಂದ ಕ್ಲೀನಾಗಿ ಒರೆಸಿ. ಅದರಲ್ಲಿ ಸ್ವಲ್ಪ ಕೂಡ ನಿಮಗೆ ಸ್ಮೆಲ್ ಬರುವುದಿಲ್ಲ. ಆಯಿಲಿ ಸ್ಕಿನ್ ಅವರಿಗೆ ಸಹ ಇದು ತುಂಬ ಯೂಸ್ಫುಲ್ ಆಗಿದೆ. ನೀವು ಅಂದರೆ ಅದರದ್ದು ಒಣಗಿಸಿ ನೀವು ಪೌಡರ್ ಸಹ ಮಾಡಿ ಇಡ್ಬೋದು. ಆ ಪೌಡರಿಗೆ ನೀವು ಸ್ವಲ್ಪ ಕಡಲೆ ಹಿಟ್ಟು ಮತ್ತು ರೋಸ್ ವಾಟರ್ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ. ಇದರಿಂದ ನಿಮ್ಮ ಸ್ಕಿನ್ನಲ್ಲಿ ಏನಾದರೂ ಎಕ್ಸ್ಟ್ರಾ ಆಯಿಲ್ ಎಲ್ಲ ಇರ್ತದಲ್ಲ, ಅದೆಲ್ಲ ಹೊರಟೋಗ್ತದೆ. ಇದು ಆಯಿಲಿ ಸ್ಕಿನ್ ಅವರಿಗೆ ತುಂಬ ಬೆಸ್ಟ್ ಅಂತ ಹೇಳ್ತೇನೆ ನಾನು. ಖಂಡಿತ ಟ್ರೈ ಮಾಡಿ ನೋಡಿ. ಸ್ಕಿನ್ ಅವರು ಇದನ್ನು ಹಚ್ಚೋದ್ರಿಂದ ಪಿಂಪಲ್ ಆಗೋದು ಕಮ್ಮಿ ಆಗ್ತದೆ, ಮತ್ತು ಏನಾದರೂ ಕಲೆ ಇದ್ದರೆ ಸಹ ಹೊರಟೋಗ್ತದೆ. ಅದಕ್ಕೆ ಹೇಳಿದ್ದು ನಾನು, ನೀವು ಈ ಥರ ಎಲ್ಲ ಅಂದರೆ ಮನೇಲಿರುವಂಥ ನೀವು ಸ್ವಲ್ಪ ಟೆಸ್ಟ್ ಮಾಡಿ ನೋಡಿ. ಯಾಕಂತೇಳಿದ್ರೆ ಒಬ್ಬರಿಗೆ ನಿಂಬೆ ಹಣ್ಣಿದು ರಸ ಸಹ ಆಗೋದಿಲ್ಲ, ನಿಂಬೆಹಣ್ಣಿನ ಸಿಪ್ಪೆ ಸಹ ಆಗೋದಿಲ್ಲ. ಸ್ವಲ್ಪ ನೀವು ಟೆಸ್ಟ್ ಮಾಡಿ ಮತ್ತೆ ನೀವು ಸ್ಕಿನ್ನಿಗೆ ಇದು ಅಂದರೆ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಪಾತ್ರೆ ಏನಾದರೂ ತುಕ್ಕು ಹಿಡಿದಿರುವುದು ಅಥವಾ ಕಲೆ, ಗ್ರೀಸ್ ಆ ಥರ ಎಲ್ಲ ಆಗಿದ್ದಿದ್ರು ಸಹ ಈ ನಿಂಬೆ ಹಣ್ಣು ಅಥವಾ ನಿಂಬೆಹಣ್ಣಿನ ಸಿಪ್ಪೆಯಿಂದ ನಾವು ಅದನ್ನು ಕ್ಲೀನ್ ಮಾಡ್ಕೊಳ್ಬೋದು. ಮಾಡಿರುವಂಥ ಲಿಕ್ವಿಡದು ವಿಡಿಯೋ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ, ಖಂಡಿತ ವಿಡಿಯೋ ನೋಡಿ. ಹಾಗೆಯೇ ಮನೆಯಲ್ಲಿ ಅಂದರೆ ಇನ್ನು ಮುಂದೆ ನೀವು ಟೀ ಪೌಡರ್ ಅಂದರೆ ಟೀ ಮಾಡಿದ ನಂತರ ಆ ಪೌಡರ್ ಬಿಸಾಡೋದಾಗಲಿ ಅಥವಾ ಈ ನಿಂಬೆಹಣ್ಣಿನ ಸಿಪ್ಪೆ ಬಿಸಾಡೋದಾಗಲಿ ಖಂಡಿತ ಮಾಡಬೇಡಿ. ಎಷ್ಟೊಂದು ಉಪಯೋಗ ಇದೆ ಅಲ್ವಾ ನಮಗೆ.
ನೋಡಿ, ಇಷ್ಟು ನಿಂಬೆಹಣ್ಣಿನ ಸಿಪ್ಪೆ ಇಟ್ಕೊಂಡಿದ್ದೇನೆ ನಾನು, ಅಂದರೆ ಒಂದು ಮುಕ್ಕಾಲು ಬೌಲಷ್ಟುಂಟು. ಇದನ್ನು ಈಗ ನಾನು ನೀರಲ್ಲಿ ಹಾಕಿ ನಾನು ಕುದಿ ತರಿಸ್ಕೊಳ್ತೇನೆ. ಇದರ ಡಬ್ಬಲ್ ನೀರು ನಾನಿಲ್ಲಿ ಹಾಕೊಂಡು ಇಟ್ಕೊಂಡಿದ್ದೆ ನೋಡಿ, ಇದರಲ್ಲಿ ಹಾಕಿ.
ನೋಡಿದ್ರಲ್ಲ, ಲಿಕ್ವಿಡ್ ಮಾಡಿ ನಾನೊಂದು ಬಾಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನೀವು ಇದನ್ನು ಒಂದು ಇದರಲ್ಲಿ ಸೋಸಿ ಸಹ ಹಾಕ್ಕೊಳ್ಬೋದು. ಅಂದರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಪೀಸಸ್ ಎಲ್ಲ ಇರ್ತದಲ್ಲ, ಈ ಥರ ನಾನು ಬಾಟ್ಲಲ್ಲೆಲ್ಲ ಹಾಕಿಟ್ಕೊಳ್ತಾ ಇದ್ದೇನೆ. ನಾನು ಮಾಡಿರೋದೊಂದು ಕ್ವಾಂಟಿಟಿ ಒಂದು 3 ಬಾಟ್ಲಷ್ಟು ಆಗಿದೆ. ತುಂಬ ಒಂದು ಪಾತ್ರೆ ಎಲ್ಲ ತಿಕ್ಕುವಾಗ ಒಳ್ಳೆ ಘಮ ಬರ್ತದೆ. ನೋಡಿದ್ರಲ್ಲ, ಇಷ್ಟ ಆಗಿದೆ. ನಾನು ಇನ್ನೂ ಅಲ್ಲಿ ಲಿಂಬೆಹಣ್ಣಿದು ಅದು ಪೀಸಸ್ ಉಂಟಲ್ಲ, ಅದನ್ನು ಪೇಸ್ಟ್ ಮಾಡಿ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ.
ಫ್ರೆಂಡ್ಸ್, ಲಿಕ್ವಿಡ್ ಮಾಡೋದು ಹೇಗಂತೇಳಿ ನೋಡಿ ಬಂದ್ರಲ್ಲ, ಖಂಡಿತ ಟ್ರೈ ಮಾಡಿ ನೋಡಿ. ತುಂಬ ಒಂದು ಕ್ಲೀನ್ ಆಗ್ತದೆ ಪಾತ್ರೆ ಸಹ, ಮತ್ತು ಸ್ವಲ್ಪ ಕೂಡ ಸ್ಮೆಲ್ ಇರೋದಿಲ್ಲ. ಅಂದರೆ ಈಗ ನೀವು ನಾನ್ ವೆಜಿಟೇರಿಯನ್ ಅಂಥದ್ದೆಲ್ಲ ಮಾಡಿದರೆ ಸಹ, ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ನಾವು ಮಾಡ್ತೇವೆ, ಅದೆಲ್ಲ ಸ್ವಲ್ಪ ಸ್ಮೆಲ್ ಬರ್ತದಲ್ಲ. ಈಗ ಮಿಕ್ಸಿ ಪಾತ್ರೆ ಆಗಲಿ ಅಥವಾ ನಾವು ಇದು ನಾನ್ ವೆಜ್ ಎಲ್ಲ ಮಾಡಿದಿದ್ರೆ ಈ ಲಿಕ್ವಿಡ್ ಹಾಕಿ ನೀವು ತಿಕ್ಕೋದ್ರಿಂದ ಸ್ವಲ್ಪ ಕೂಡ ಸ್ಮೆಲ್ ಬರೋದಿಲ್ಲ. ಖಂಡಿತ ಮಾಡಿ. ಇನ್ನು ಮುಂದೆ ನಿಂಬೆಹಣ್ಣಿನ ಸಿಪ್ಪೆ ಬಿಸಾಡಲಿಕ್ಕೆ ಹೋಗಬೇಡಿ. ನಾನು ಇಷ್ಟೊಂದು ಹೇಳಿದೆ, ನಿಮ್ಮ ಜೊತೆ ಶೇರ್ ಮಾಡಿಕೊಡಿ ನಿಂಬೆಹಣ್ಣು ಸಿಪ್ಪೆಯಿಂದ ನಾವು ಎಷ್ಟೆಲ್ಲ ಯೂಸ್ ಮಾಡ್ಕೊಳ್ಬೋದು ಅಂಥೇಳಿ. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆ ವಿಡಿಯೋ ನೋಡಿದ್ದಕ್ಕೆ thank you.